ಸೊ ಪುಸ್ತಕ ಬಿಡುಗಡೆ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಮಲ್ಲೇಪುರಂ ಸರ್ ಅವರು, ಎಚ್ ಟಿ ಪೋತೆ ಸರ್ ಹಾಗೂ ವಿಕ್ರಮ್ ವಿಸಾಚಿ ಸರ್, ಮೂರು ಜನನು. ಸುವರ್ಣ ಕರ್ನಾಟಕ ಲೇಖಕರ 23 ವಾಚಿಕೆಗಳು ಈಗ ಬಿಡುಗಡೆಗೊಳ್ತಾ ಇರುವ ಸಂದರ್ಭ. ಪುಸ್ತಕಗಳ ಮುಖಪುಟ ನೋಡ್ತಾ.
ನಾಗಭೂಷಣ್ ಅವರು, ಚನ್ನಣ್ಣ ವಾಲಿಕಾರ್ ಅವರು.
ಕಡೆ ಆಯ್ದ ಕೆಲವು ಮುಖ್ಯ ಬರಹಗಳನ್ನು ಒಂದು ಕಡೆ ತೆಗೆದುಕೊಂಡು ಬಂದಿದ್ದಾರೆ. ಆ ಯೋಜನೆಯ ಉದ್ದೇಶ ಏನಿತ್ತು ಅಂತಂದ್ರೆ, ಕಲ್ಯಾಣ ಕರ್ನಾಟಕದ ಲೇಖಕರನ್ನ ಮತ್ತೊಮ್ಮೆ ಕನ್ನಡದ ಓದುಗರು ಮರು ಭೇಟಿ ಮಾಡಲಿ ಅಂತ ಹೇಳಿ. ಯಾಕಂತಂದ್ರೆ ಜಯದೇವಿ, ನಮ್ಮ ಇವರು ಜಯದೇವಿ ತಾಯಿ ಲಿಗಾಡೆಯವರ ಕೃತಿಗಳು ಸಾಮಾನ್ಯವಾಗಿ ಯಾರಿಗೂ ಸಿಗೋದೇ ಇಲ್ಲ. ಆಮೇಲೆ ಚನ್ನ ವಾಲಿಕಾರ ಅವರು ಸಮಗ್ರವಾಗಿ ತಗೊಂಡು ಬಂದಿದ್ದಿಲ್ಲ. ಆಮೇಲೆ ದೇಶಾಂಶ್ ಹುಡುಗಿಯವರು 2-3 ಮಹಾಕಾವ್ಯ ಬರೆದಿದ್ದಾರೆ, ಅನುವಾದಗಳನ್ನು ಮಾಡಿದ್ದಾರೆ, ಕಥೆಗಳನ್ನು ಬರೆದಿದ್ದಾರೆ, ಕವಿತೆಗಳನ್ನು ಬರೆದಿದ್ದಾರೆ, ವಿಮರ್ಶೆ ಬರೆದಿದ್ದಾರೆ. ಅವರು ಬರಹ ಕೂಡ ಸಿಗೋದಿಲ್ಲ. ಹೀಗಾಗಿ ನಮ್ಮ ಭಾಗದ ಕಲ್ಯಾಣ ಕರ್ನಾಟಕದಲ್ಲಿ ಇದ್ದು ಕೆಲಸ ಮಾಡಿದಂಥ ಮತ್ತು ಒಟ್ಟು ಕರ್ನಾಟಕದ ಸಾಹಿತ್ಯಕ್ಕೆ ತಮ್ಮದೇ ಆದ ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಟಿರುವಂಥ ಅನೇಕ ಲೇಖಕರ ಸೃಜನಶೀಲ ಬರಹಗಳು ಇದರೊಳಗೆ ಇದ್ದಾವೆ. ಅಂದರೆ ಅವರ ಕಾವ್ಯ, ಕತೆ, ನಾಟಕದ ಆಯ್ದ ಭಾಗ, ಕಾದಂಬರಿಯ ಆಯ್ದ ಭಾಗ, ವಿಮರ್ಶೆಯ ಆಯ್ದ ಭಾಗ, ವಿಚಾರ ಲೇಖನಗಳ ಆಯ್ದ ಭಾಗ, ಪ್ರಬಂಧಗಳ ಆಯ್ದ ಭಾಗ, ಹೀಗೆ ಬೇರೆ ಬೇರೆ ಸಾಹಿತ್ಯ ಪ್ರಕಾರಗಳನ್ನು ಒಂದು ಕಡೆ ಕೂಡಿಸುವಂಥ ಕಲ್ಪನೆ. ಈಗ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದೆ, ಇಂಗ್ಲೀಷ್ನಲ್ಲಿ ರೀಡರ್ ಅನ್ನುವಂಥ ಒಂದು ಕಲ್ಪನೆ ಇದೆ. ಮಾರ್ಕ್ವೇಸ್ ರೀಡರ್ ತಗೊಂಡು ಬರ್ತಾರೆ, ಹೆಮಿಂಗ್ವೇ ರೀಡರ್ ತಗೊಂಡು ಬರ್ತಾರೆ, ಶೇಕ್ಸ್ಪಿಯರ್ ರೀಡರ್ ತಗೊಂಡು ಬರ್ತಾರೆ. ಆದರೆ ಮತ್ತೆ ಮತ್ತೆ ಹೊಸ ಹೊಸ ಪೀಳಿಗೆಯ ಓದುಗರಿಗೆ ತಮ್ಮ ಭಾಷೆಯ ಲೇಖಕರನ್ನ ಪರಿಚಯ ಮಾಡುವಂಥ ಒಂದು ಕ್ರಮ ಇದು. ಆಮೇಲೆ ಇದ್ರ ಉದ್ದೇಶ ಏನು ಅಂತಂದ್ರೆ, ಈ ವಾಚಿಕೆಗಳನ್ನು ಓದ್ತಾ ಅವರು ಇಲ್ಲೇ ನಿಲ್ಲಬಾರದು ಅಂತ. ಈ ವಾಚಿಕೆಗಳನ್ನು ಓದ್ತಾ ಆ ಲೇಖಕರ ಸಮಗ್ರ ಸಾಹಿತ್ಯದ ಕಡೆ ಅವರು ಹೋಗಬೇಕು. ಚನ್ನಣ್ಣ ವಾಲಿಕರ್ ಅವರ ಕಥೆಗಳನ್ನು ಓದಿದವರು, ಒಂದ್ 2-3 ಕಥೆಗಳನ್ನು ಓದಿದವರು ಅವರ ಸಮಗ್ರ ಕಥೆಗಳನ್ನು ಓದಲಿಕ್ಕೆ ಇದೊಂದು ಸಣ್ಣ ಕಿಟಕಿ. ಶೈಲಜಾ ಉಡ್ಚಣ್ಣವರ ಕವಿತೆಗಳನ್ನು ಓದಿದವರಿಗೆ ಮತ್ತೆ ಅವರ ಸಮಗ್ರ ಸಾಹಿತ್ಯವನ್ನು ಓದಲಿಕ್ಕೆ ಒಂದು ಕಿಟಕಿ. ಎಚ್ ಟಿ ಪೋತೆಯವರ ಕಾದಂಬರಿಯ ಒಂದು ಸಣ್ಣ ಭಾಗವನ್ನು ಓದಿದವರಿಗೆ ಮತ್ತೆ ಅವರ 2 ಕಾದಂಬರಿಗಳನ್ನು ಓದಲಿಕ್ಕೆ ಇದೊಂದು ಸಣ್ಣ ಕಿರುದಾರಿ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರು ಈ ಪುಸ್ತಕಗಳನ್ನು ತಂದಿದ್ದಾರೆ. ಆಮೇಲೆ ಇನ್ನೊಂದು ನಾವು ಗಮನಿಸಬೇಕಾಗಿದ್ದೇನು ಅಂತಂದ್ರೆ, ಸಿದ್ಧಲಿಂಗೇಶ್ವರ ಬುಕ್ ಡಿಪೋ ಅವರು ಒಂದು ಸಣ್ಣ ಗೂಡಂಗಡಿ, ಒಂದು ಪೆಟ್ಟಿಗೆಯ ಅಂಗಡಿಯಿಂದ ತಮ್ಮ ಪ್ರಕಾಶನ ಸಂಸ್ಥೆ ಶುರು ಮಾಡಿದವರು. ಆದರೆ ಕಲ್ಯಾಣ ಕರ್ನಾಟಕದ ಅನೇಕ ಲೇಖಕರು ಯಾರಿಗೆ ಪ್ರಕಾಶಕರು ಸಿಗ್ತಾ ಇರಲಿಲ್ಲ, ಯಾರು ಸಾವಿರಾರು ಪುಟಗಳನ್ನು ಬರೆದು ಮನೆಯಲ್ಲೇ ಗಂಟು ಕಟ್ಟಿ ಇಟ್ಟಿದ್ರು, ಅವರೆಲ್ಲರಿಗೂ ಕೂಡ ಒಂದು ವೇದಿಕೆಯನ್ನು ಕಲ್ಪಿಸುವಂಥ ಕೆಲಸ ಅವರು ಮಾಡಿದ್ರು. ಹೀಗಾಗಿ ನಮ್ಮ ಪ್ರಕಟಣೆಯ ಚರಿತ್ರೆಯಲ್ಲಿ ಇದು ಒಂದು ಬಹಳ ಮುಖ್ಯವಾದಂಥ ಮತ್ತು ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾದಂಥ ಒಂದು ಸಂಗತಿ ಇದು.
ಯಾಕಂತಂದರೆ ಪುಸ್ತಕ ಪ್ರಕಟಣೆ, ಮಾರಾಟ ಅದೆಲ್ಲ ಎಷ್ಟು ಕಷ್ಟ ಅನ್ನುವಂಥದ್ದು ಎಲ್ರಿಗೂ ಗೊತ್ತೇ ಇದೆ. ಅದು ಕರ್ನಾಟಕದ ಯಾವುದೋ ಒಂದು ಮೂಲೆಯಲ್ಲಿರುವಂಥ ಲೇಖಕರನ್ನು, ಬರಹಗಾರರನ್ನು ಗುರುತಿಸಿ ಅವರನ್ನು ಕನ್ನಡದ ಓದುಗರಿಗೆ ಪರಿಚಯಿಸುವಂಥ, ತಲುಪಿಸುವಂಥ ಒಂದು ಮುಖ್ಯ ಕಾರ್ಯವನ್ನು ಮಾಡಿದ್ದಾರೆ. ಮತ್ತು ಈ ಯೋಜನೆಯಲ್ಲಿ ಬಹಳ ಮುಖ್ಯವಾದ, ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದವರು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಸಂಸ್ಥೆಯ ನಿರ್ದೇಶಕರಾದಂಥ ಪ್ರೊಫೆಸರ್ ಎಚ್ ಟಿ ಪೋತೆಯವರು. ಪ್ರೊಫೆಸರ್ ಪೋತೆಯವರು ಮತ್ತು ಶ್ರೀಶೈಲ್ ನಾಗರಾಳ್ ಅವರು, ಗವಿಸಿದ್ದಪ್ಪ ಪಾಟೀಲ್ ಅವರು, ಹೀಗೆ ಅನೇಕ ಜನ ಕೂತು ಈ ಒಂದು ಚರ್ಚೆಯನ್ನು ಮಾಡಿ ಈ ಪುಸ್ತಕಗಳನ್ನು ಹೊರತರುವಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಹೀಗಾಗಿ ಈ ಒಟ್ಟು ಪುಸ್ತಕದ ರೂಪುರೇಷೆ ಮತ್ತು ಇದರ ಹಿಂದೆ ಇರುವಂಥ ಕ್ರಿಯಾಯೋಜನೆ ಮತ್ತು ಇದು ಕನ್ನಡಿಗರಿಗೆ ತಲುಪಿಸುವಂಥ ಅಗತ್ಯ ಏನಿತ್ತು ಅನ್ನೋದ್ರ ಬಗ್ಗೆ ಈಗ ಮೂರು ಜನ ಸಂವಾದ ಮಾಡ್ತೀವಿ. ಮೊದಲಿಗೆ ಪ್ರೊಫೆಸರ್ ಎಚ್ ಟಿ ಪೋತೆ ಅವರು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ತಾರೆ.
ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೊಂದು ಪದ್ಧತಿ ಕನ್ನಡ ನಾಡಿನಲ್ಲಾಗಲಿ ಬೇರೆ ಬೇರೆ ಕಡೆ ಬೆಳೆದಿದೆ. ನಮ್ಮ ಇಡೀ ಕರ್ನಾಟಕದ ಲೇಖಕರನ್ನು ನಾವು ಪ್ರಾದೇಶಿಕವಾಗಿ ನೋಡ್ತಾ ಇರ್ತೀವಿ. ಇವರು ಕಲ್ಯಾಣ ಕರ್ನಾಟಕ ಲೇಖಕರು, ಇವರು ಹಳೆ ಮೈಸೂರು ಕನ್ನಡ ಲೇಖಕರು, ಇವರು ಕರಾವಳಿ ಪ್ರದೇಶ ಲೇಖಕರು ಅಂತ. ಹಾಗೆ ಏನೇ ಪ್ರಾದೇಶಿಕವಾಗಿ ನೋಡಿದ್ರು ಕೂಡ ನಾವೆಲ್ಲರೂ ಕನ್ನಡದ ಲೇಖಕರೇ. ಆಮೇಲೆ ಈ ವಾಚಿಕೆ ಪರಂಪರೆ ಬೆಳೆದಿದ್ದು ಕನ್ನಡದಲ್ಲಿ ಕ್ಯಾಪಿಟಲ್ ಸಿಟಿ ಬೆಂಗಳೂರು ಕೇಂದ್ರದಲ್ಲಿನೇ. ಹೀಗೆ ಕೂತಿರ್ಬೇಕಾದ್ರೆ ನಮ್ಮ ಭಾಗದಲ್ಲೂ ದೊಡ್ಡ ದೊಡ್ಡ ಲೇಖಕರಾಗಿ ಹೋಗಿದ್ದಾರೆ, ನಾಡನ್ನು ಪ್ರತಿನಿಧಿಸಿದ್ದಾರೆ. ಅವರು ಪುಸ್ತಕಗಳ ಮರುಮುದ್ರಣ ಆಗ್ತಾ ಇಲ್ಲ, ಅದರೊಂದು ಯೋಜನೆ ಯಾಕೆ ಹಾಕ್ಕೊಳ್ಬಾರ್ದು ಅಂತ ಹೇಳಿ ನಾವು ಕೆಲವು ಪ್ರಾಧ್ಯಾಪಕರು ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಜೊತೆಗೆ ಪ್ರೊಫೆಸರ್ ವಿಕ್ರಮ್ ವಿಸಾಜಿಯವರು ಇದ್ದರು. ಸಹಜವಾಗಿ ನಾವು ತಕ್ಷಣ ಯಾರನ್ನು ಕೇಳಬೇಕು ಅಂದಾಗ ನಮ್ಮ ಮೊದಲ ಆಯ್ಕೆನೇ ಬಸವರಾಜ್ ಕೋನೇಕ್, ಸಿದ್ಧಲಿಂಗೇಶ್ವರ ಪ್ರಕಾಶನ. ವಿಕ್ರಮ್ ಅವ್ರು ಹೇಳಿದಾಗೆ ತುಂಬ ಬಡತನದಿಂದ ಮೇಲೆ ಬಂದಂಥವ್ರು, ಈ ಎತ್ತರಕ್ಕೆ ಬೆಳೆದಂಥವ್ರು. 25 ಜನರ ವಾಚಿಕೆಯನ್ನು ಮಾಡಿಕೊಟ್ಟಿವಿ. ಅದರಲ್ಲಿ 23 ಪ್ರಕಟ ಆಗಿದ್ದಾವೆ. ವಿಶಿಷ್ಟ ಲೇಖಕರು, ಶಾಂತರಸರಿಂದ ಹಿಡ್ಕೊಂಡು ವಿಕ್ರಮ್ ವಿಸಾಜಿವರೆಗೂ, ಜಿ.ಬಿ. ವಿಸಾಜಿ, ಹೀಗೆ ಅನೇಕ ಜನ ಅದರಲ್ಲಿ ಇದ್ದಾರೆ. ಆ ವಿಶಿಷ್ಟ ಲೇಖಕರ ಬರಹಗಳನ್ನು ಸಾಮಾನ್ಯ ಜನರಿಗೆ ಮತ್ತೊಮ್ಮೆ ರೀವಿಸಿಟ್ ಮಾಡಿಸ್ಬೇಕು, ಈ ಲೇಖಕರನ್ನ ಓದುಗರು ರೀವಿಸಿಟ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಈ ಯೋಜನೆಯನ್ನು ಅವ್ರು ಕೇಳಿದ್ವಿ, ಮಾಡ್ತೀರಾ ಅಂತ ತಕ್ಷಣಕ್ಕೆ ಒಪ್ಕೊಂಡು ಪ್ರಾಮಾಣಿಕವಾಗಿ ಮುಂದೆ ಬಂದು ಅದನ್ನು ಮಾಡಿದ್ದಾರೆ. ಈ ವಿಷಯವಾಗಿ ಸಹಜವಾಗಿ ಆವತ್ತು ನಾವು ಹೀಗೆ ಮಾಡ್ತಾ ಇದ್ದೀವಿ ಸರ್ ಅಂತೇಳಿ ಹಿರಿಯ ವಿದ್ವಾಂಸರಾದ ಪ್ರೊಫೆಸರ್ ಮಲ್ಲೇಪುರಂ ಜಿ ಅವರನ್ನು ಕೇಳಿದ್ದೆ ನಾನು, ವೆಂಕಟೇಶ್ ಸರ್ ಅವರನ್ನು. ಅವರು ಇದು ಭಾಳ ಚೆನ್ನಾಗಾಗತ್ತೆ ಮಾಡ್ರಿ ಅಂದಿದ್ರು. ಹಾಗೆ ಮಾಡಿದ ಮೇಲೆ ಇದರ ಬೆಳವಣಿಗೆ ಭಾಳ ಚೆನ್ನಾಗಾಗಿದೆ, ಅನೇಕ ಕಡೆ ಬೇಡಿಕೆಗಳು ಬಂದಿವೆ. ನೋಡಿ, ಕಲ್ಯಾಣ ಕರ್ನಾಟಕ ಅಂದ ತಕ್ಷಣ ಒಂದೆರಡು ಮಾತು ಹೇಳಲೇಬೇಕು. ಸಾಹಿತ್ಯಿಕನಲ್ಲಿ ನಮ್ಗೆಲ್ಲರಿಗೂ ಗೊತ್ತಿದೆ, ಒಡ್ಡಾರಾಧನೆ ಆಗಲಿ, ಕವರಾಜ ಮಾರ್ಗ ಅಲ್ಲಿದ್ದೇನೆ, ವಚನ ಚಳವಳಿ ಅಲ್ಲಿದ್ದೇನೆ, ತತ್ವಪದ ಸಾಹಿತ್ಯ ಅಲ್ಲಿದ್ದೇನೆ, ಸೂಫಿ ಅಲ್ಲಿದ್ದೇನೆ, ಬೌದ್ಧ ಜೈನ ದರ್ಶನಗಳಿಗೂ ಅಲ್ಲಿ ಆ ನೆಲದಲ್ಲಿ ಓಡಾಡಿದ್ದಾವೆ. ಹೀಗೆ ಅನೇಕ ಪರಂಪರೆಗಳಿಗೆ ಕಾರಣ ಆಗಿರ್ತಕ್ಕಂಥ ನೆಲ ಅದು. ಆ ನೆಲದಲ್ಲಿ ಸಾಹಿತ್ಯ ನವೋದಯ, ನವ್ಯೋತ್ತರ, ದಲಿತ ಬಂಡಾಯ ಸಂದರ್ಭ ಎಲ್ಲರೂ ಕೆಲಸ ಮಾಡಿದಂಥ ಲೇಖಕರ ವಾಚಿಕೆಯನ್ನು ತರಬೇಕು ಅಂದಾಗ ಅದು ಎಲ್ಲಿಂದ ಅಂದರೆ ನಮ್ಮ ಜಯದೇವ ಲಿಗಾಡೆ ಹಿಡ್ಕೊಂಡು ನಮ್ಮ ವಿಕ್ರಮ್ವರೆಗೂ ಅಂತ ಆ ಲೆವೆಲ್ ಅಲ್ಲಿ ತನಕ ಒಂದು 23 ಮೊದಲ ಹಂತವಾಗಿ ಅದನ್ನು ಮಾಡಿದೀವಿ. ಮುಂದಿನ ಹಂತದಲ್ಲದು ಕೊನೆಗೆ ಅವ್ರು ಮಾಡೋರು ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಒಂದು ಕನ್ನಡದ ಸೇವೆಯನ್ನು ನಮ್ಮ ಕೊನೆಕವರು ಮಾಡ್ತಾ ಇದ್ದಾರೆ. ಒಂದು ಕಡೆ ವ್ಯಾಪಾರ ವ್ಯವಹಾರ ಇದೆ, ಇಲ್ಲ ಅಂತಲ್ಲ, ಅದ್ರ ಜೊತೆಗೂ ನಾಡು ನುಡಿ ಸಂದರ್ಭ ವಿಷಯವಾಗಿ ಶ್ರಮ ಪಡೋದಿದೆಯಲ್ಲ, ದುಡಿಯೋದಿದೆಯಲ್ಲ, ಕನ್ನಡ ಕಟ್ಟೋ ಕೆಲಸ ಇದೆಯಲ್ಲ, ಆ ಹಿನ್ನೆಲೆಯಲ್ಲಿ ನೋಡಿ ನಮ್ಮಲ್ಲಿ ಚಂದ್ರಕಾಂತ್ ಕರದಳ್ಳಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತ ಲೇಖಕರು, ಅದೇ ರೀತಿ ಕುಮು ವೀರಭದ್ರಪ್ಪ ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರೇ. ಹೀಗೆ ಬೇರೆ ಬೇರೆ ಲೇಖಕರೆಲ್ಲರೂ ವಿದ್ಯಾರ್ಥಿಗಳಿಗೆ, ಸಾಮಾನ್ಯ ಜನರಿಗೆ ತಲುಪಿಸುವ ಒಂದೇ ಒಂದು ಏಕೈಕ ಉದ್ದೇಶದಿಂದ ಅವರನ್ನ ಈ ಥರದ ವಾಚಿಕೆ ರೂಪದಲ್ಲಿ ನಾವು ಮಾಡಿದ್ದೀವಿ. ಅದು ಮತ್ತೆ ಕೊನೆಗೆ ಇನ್ನು ಉಳಿದ ಲೇಖಕರ ಬಗ್ಗೆನೂ ಆ ನಿಟ್ಟಿನಲ್ಲಿ ಮಾಡ್ತಾರೆ ಅನ್ನೋ ಭರವಸೆ ನನಗಿದೆ. ಅದು ಮುಂದಿನ ಯೋಜನೆಯನ್ನು ಮುಂದೆ ರೂಪಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಅನೇಕ ಲೇಖಕರಿಲ್ಲಿದ್ದಾರೆ. ನಮ್ಮ ಭಾಗದ ಪ್ರದೇಶದ ಲೇಖಕರ ಬಗ್ಗೆ ನಾವೇ ಮಾಡಿದ ಯೋಜನೆ ಬಗ್ಗೆ ಮಾತಾಡ್ಕೊಳ್ಳೋದು ನಾವಷ್ಟೇ ಮಾತ್ರ ಸರಿಯಲ್ಲ. ಇದೆಲ್ಲದನ್ನು ಕುರಿತು ಒಂದಷ್ಟು ಮಾತು ಮಲ್ಲೇಪುರಂ ಸರ್ ಅವರು ಹೇಳಿ ಅಂತ ಹೇಳಿ ನಾವು ವಿನಂತಿ ಮಾಡ್ಕೊಳ್ತೀವಿ.
ಮೊದಲಿಗೆ ಪ್ರಕಾಶಕರಾದಂಥ ನನ್ನ ಸನ್ಮಿತ್ರರಾದಂಥ ಬಸವರಾಜ ಕೊನೆಕ್ ಅವರಿಗೆ ಅಭಿನಂದನೆಗಳು ಹೇಳಬೇಕು. ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ನಮ್ಮ ಪ್ರೊಫೆಸರ್ ಎಚ್ ಟಿ ಪೋತೆ ಅವರು ಮತ್ತು ಡಾಕ್ಟರ್ ವಿಕ್ರಮ್ ವಿಸಾಜಿ ಅವರು, ಸಭೆಯಲ್ಲಿ ನಮ್ಮ ಅಭಿನವದ ಚಂದ್ರಿಕಾ ಅವರಿದ್ದಾರೆ ಮತ್ತು ಉಳಿದ ಗೆಳೆಯರೆಲ್ಲ ಇಲ್ಲಿದ್ದೀರಿ. ವಾಚಿಕೆ ಅನ್ನೋದು ಒಬ್ಬ ಲೇಖಕನ ಸಮಗ್ರವಾದಂಥ ಆತನ ಆಶಯವನ್ನು ಪ್ರತಿನಿಧಿಸುವಂಥ ಒಂದು ಕೃತಿ. ಅದು ಸುಮಾರು 2000, 1500ದಷ್ಟು ಪುಟಗಳಷ್ಟು ಲೇಖನಗಳನ್ನು, ಬರಹಗಳನ್ನು ಬರೆದಿರೋ ಒಬ್ಬ ಲೇಖಕನ ಅಷ್ಟೂ ಕೃತಿಗಳನ್ನು ಓದೋಕ್ಕಾಗದಿದ್ದವರಿಗೆ ಆತನ ಒಟ್ಟು ಆಶಯ ಏನು, ಆತನ ತತ್ವ ಯಾವುದು, ಅವನ ಚಿಂತನೆಗಳ ಕ್ರಮ ಯಾವುದು, ಆತನ ಬರಹದ ಶೈಲಿ, ಅದರ ಸ್ವರೂಪ, ಅದರ ತಾತ್ವಿಕ ರೀತಿಗಳು ಯಾವುದು ಅಂತ ತಿಳಿಬೇಕು ಅಂದರೆ ನಾವು ಅನಿವಾರ್ಯವಾಗಿ ವಾಚಿಕೆಗೆ ಹೋಗಬೇಕಾದ ಅಗತ್ಯ. ವಾಚಿಕೆ ಅನ್ನೋದು ಎರಡು ರೀತಿ ಉಪಯೋಗ ಆಗುತ್ತೆ. ಒಂದು, ಆ ಲೇಖಕನೊಬ್ಬನ ಆಶಯವನ್ನು ಪ್ರತಿನಿಧಿಸುತ್ತೆ. ಎರಡನೇದು ಆತನ ಕಾವ್ಯ, ಕಥೆ, ಕಾದಂಬರಿ, ಜೀವನ ಚಿತ್ರ, ಆತ್ಮಕಥನ, ಆತನ ವಿಮರ್ಶಾ ಬರವಣಿಗೆ, ಸಂಶೋಧನಾ ಲೇಖನಗಳು, ಅವುಗಳಲ್ಲಿ ಅತ್ಯಂತ ಸಾರವತ್ತಾದದನ್ನು ಆಯ್ಕೆ ಮಾಡಿ ಅವುಗಳನ್ನು ಒಂದು ವಾಚಿಕೆಯಲ್ಲಿ ಅಳವಡಿಸೋದು ಕೂಡ ಬಹಳ ವಿಶೇಷವಾದ್ದು. ಹಾಗಾಗಿ ಇದರಲ್ಲಿ ಆರಂಭದಲ್ಲಿ ಅವರು ತಗೊಂಡಿರೋ ಲೇಖಕರ ಪಟ್ಟಿ ಇದೆಯಲ್ಲ, ಅದೇ ಬಹಳ ವಿಶಿಷ್ಟವಾದದ್ದು. ನನಗೆ ಭಾಳ ಆಶ್ಚರ್ಯ ಆಗಿದ್ದೇನೆಂದರೆ, ಜಯದೇವ ಲಿಗಾಡೆಯವರ ಮೊದಲು ಜಯದೇವ ಲಿಗಾಡೆ ಅವರನ್ನೇ ತಗೊಂಡಿದ್ದಾರೆ. ಯಾಕೆಂದರೆ ಕಲ್ಯಾಣ ಕರ್ನಾಟಕದ ಬಹಳ ಹಿರಿಯ ಲೇಖಕಿ ಆಕೆ. ಆಮೇಲೆ ಸಿದ್ದಯ್ಯ ಪುರಾಣಿಕರು ತಗೊಂಡಿದ್ದಾರೆ, ನಂತರ ಶಾಂತರಸ, ಹೀಗೆ 23 ಲೇಖಕರನ್ನು ತಗೊಂಡಿದ್ದಾರೆ. ಇನ್ನು ಮುಂದಿನ ಇನ್ನಷ್ಟು ಲೇಖಕರು, ಉದಾಹರಣೆಗೆ ಲಾಕುಳ ಶೈವರ ಇತಿಹಾಸದ ಮೇಲೆ ಸಂಶೋಧನೆಗಳನ್ನು ಮಾಡಿದಂಥ ನಮ್ಮ ಕಲ್ಯಾಣ ಕರ್ನಾಟಕದ ಕಪಟಾಳ್ ಕೃಷ್ಣರಾಯರಿದ್ದಾರೆ. ಅಂಥವರ ಅನೇಕ ಸಂಶೋಧಕರನ್ನು ಇದರೊಳಗಡೆ ಆಯ್ಕೆ ಮಾಡಿಕೊಡ್ಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಮತ್ತು ಇದೊಂದು ವಿಶೇಷ ಏನು ಅಂದರೆ, ಕಲ್ಯಾಣ ಕರ್ನಾಟಕದ ಎಲ್ಲ ಲೇಖಕರ ವಾಚಿಕೆ ಬಂದ ಹಾಗೇನೆ ಇದೇ ಮಾದರಿ ಅನುಸರಿಸ್ಕೊಂಡು ಉತ್ತರ ಕರ್ನಾಟಕದ ಅಥವಾ ಕಿತ್ತೂರು ಕರ್ನಾಟಕದ ಒಂದು ಲೇಖಕರ ವಾಚಿಕೆಗಳು ಬರೋದು ಅಗತ್ಯ ಇದೆ. ಸಮಗ್ರವಾಗಿ ಎಲ್ಲರಿಗೂ ವಾಚಿಕೆಗಳು ಬಂದಿಲ್ಲ. ವಾಚಿಕೆ ಅನ್ನುವಂಥದ್ದನ್ನು ಯಾವುದನ್ನು ರೀಡರ್ ಅಂತ ಹೇಳ್ತೀವೋ ಇಂಗ್ಲೀಷ್ನಲ್ಲಿ, ಅದನ್ನು ಕನ್ನಡದಲ್ಲಿ ವಾಚಿಕೆ ಅಂತ ಮೊದಲು ತೊಗೊಂಡು ಬಂದಿದ್ದು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ನಿರಂಜನರ ವಾಚಿಕೆಯನ್ನು ಮೊದಲು ಮಾಡಿದ್ರು. ಆಮೇಲೆ ಮುಂದೆ ವೈ ನಾಗೇಶಾಸ್ತ್ರಿಗಳ ಕುರಿತು ಅವರ ವಾಚಿಕೆ ಮಾಡಿದ್ರು. ಈಗ ಒಂದು 4-5 ವಾಚಿಕೆಗಳು ಅಲ್ಲಿ ಬಂದವು, ನಂತರದಲ್ಲಿ ಯಾವ ವಾಚಿಕೆಗಳು ಬರಲಿಲ್ಲ. ಅಂಥದ್ದನ್ನು ಮತ್ತೆ ಆರಂಭ ಮಾಡಿ ಅದಕ್ಕೊಂದು ಒಳ್ಳೆಯ ಸ್ಫೂರ್ತಿ ಸ್ಥಾನವನ್ನು ನಿಂತ್ಕೊಂಡಂಥವರು ನಮ್ಮ ಪೋತೆ ಮತ್ತು ವಿಕ್ರಮ್ ವಿಸಾಜಿ ಅವರ ಗೆಳೆಯರ ಬಳಗ. ಆ ಗೆಳೆಯರ ಬಳಗ ನಿಂತಿದ್ದರಿಂದ ಇವತ್ತು ನಮ್ಮ ಕಣ್ಮುಂದೆ ಈ 23 ವಾಚಿಕೆಗಳು ಇವೆ. ಈ 23 ವಾಚಿಕೆಗಳನ್ನು ಸಾವಧಾನವಾಗಿ ಓದ್ತಾ ಹೋದರೆ, ಈಗ ನಾನೇ ನೋಡ್ತಾ ಇದ್ದೆ ಶಾಂತರಸರದ್ದು, ಅವ್ರ ಗಜಲ್ ಮೇಲೆ ಬೇರೆ ಬೇರೆ ಬಿಡಿ ಬರಹಗಳು, ಗಜಲ್ಗಳ ಸಂಕಲನ ಇವು ಸಿಗೋದು ಕಷ್ಟ. ಕರ್ನಾಟಕದಲ್ಲಿ ವಿಶೇಷವಾಗಿ ಗಜಲನ್ನು ಕನ್ನಡದಲ್ಲಿ ತಂದಂಥವರಲ್ಲಿ ಅವರೇ ಹಿರಿಯರು, ಅವರೇ ಆದ್ಯರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಹೀಗೆ ನಮಗೆ ಬೇಕಾದಷ್ಟು ಅಧ್ಯಯನಕ್ಕೂ ಕೂಡ ಬೇಕಾಗೋ ಹಾಗಿದೆ. ಮತ್ತು ಕಡಿಮೆ ಬೆಲೆ ಇಟ್ಟಿದ್ದಾರೆ ಎಲ್ಲ 135, 180, 195, 200 ಪುಟದ ಪುಸ್ತಕಕ್ಕೆ ಒಂದು ಪುಟಕ್ಕೆ 1 ರೂಪಾಯಿ ಥರ ಲೆಕ್ಕ ಹಾಕಿದ್ರು ಕೂಡ 200, 180, 195 ಪುಟ್ ಅಷ್ಟರಲ್ಲೇ ಇದೆ ಇದನ್ನು. ಮತ್ತು ಧಾರಾಳವಾದ ಕಮಿಷನ್ ಕೂಡ ಕೊಡ್ತಾರೆ, ರಿಯಾಯಿತಿ ಕೊಟ್ಟು ನಮ್ಮ ಬಸವರಾಜ ಕೊನೇಕ್ ಅವರು ನಡೆಸ್ಕೊಡ್ತಾರೆ. ಇಂಥದ್ದೊಂದು ಒಳ್ಳೆಯ ಪ್ರಕಟಣೆ ಮಾಡಿದಂಥ ಬಸವರಾಜ ಕೊನೇಕ್ ಅವರಿಗೆ ಮತ್ತು ಇಂಥದ್ದು ಕೆಲವು ಹಲವು ಸಾಹಸಗಳನ್ನು ಕೈ ತಗೊಂಡು ಇದಕ್ಕೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹೂಡಬೇಕು.
ಬಂಡವಾಳ ಹೂಡೋ ಜೊತೆಗೆ ಇದರ ಮಾರಾಟ ಇತ್ಯಾದಿಗಳ ಲೆಕ್ಕ ಹಾಕಿದ್ರೆ ಇದರಲ್ಲಿ ಭಾಳ ಕಷ್ಟ ಇದೆ. ಆದರೆ ಆ ಕಷ್ಟಗಳನ್ನೆಲ್ಲ ನೀಗಿಸ್ಕೊಂಡು ನಮ್ಮ ಪುಸ್ತಕದ ಮೇಲಿನ ಪ್ರೀತಿಯಿಂದ ನೋಡೋದಾದರೆ ಕಲ್ಯಾಣ ಕರ್ನಾಟಕದಲ್ಲಿ ಏಕೈಕ ಸಂಸ್ಥೆ ಸಿದ್ಧಲಿಂಗೇಶ್ವರ ಬುಕ್ ಡಿಪೋ. ನಮ್ಮಲ್ಲಿ ಹೇಗೆ ಸಪ್ನಾ ಬುಕ್ ಸ್ಟಾಲು ಒಂದು ಸಾಂಸ್ಥಿಕವಾಗಿ ಬೆಳೆದಿದೆಯೋ ಅದೇ ರೀತಿ ಅದಕ್ಕೆ ಸಮ ಪ್ರಮಾಣವಾಗಿ ಸಮದಂಡಿಯಾಗಿ ಬೆಳೆದಿರೋದು ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಸಿದ್ಧಲಿಂಗೇಶ್ವರ ಬುಕ್ ಡಿಪೋ ಅಂತ ಹೇಳಿದ್ರೆ ನಾ ಯಾವ ಅತಿಶಯೋಕ್ತಿ ಅಲ್ಲ. ಇಡೀ ಅವರ ಮನೆಯ ಕುಟುಂಬ, ಅವರ ಮಕ್ಕಳು, ಅವರ ಸೊಸೆಯಂದಿರು ಎಲ್ಲರೂ ಕೂಡ ಆ ಪುಸ್ತಕದ ಅಂಗಡಿಯಲ್ಲಿ ಅವರ ಸರಸ್ವತಿ ಸೇವೆಯಲ್ಲಿದ್ದಾರೆ. ಅದಕ್ಕಾಗಿ ಸರಸ್ವತಿ ಪೂಜೆ ಮಾಡ್ತಾ ಇದ್ದಾರೆ ಅವರು. ಅವರನ್ನು ಅವರಿಗೆ ಅವರ ಇಡೀ ಕುಟುಂಬದ ಈ ಸರಸ್ವತಿ ಪೂಜೆಗಾಗಿ ಅವರನ್ನು ಮೂರನೇ ಬಾರಿಗೆ ಅಭಿನಂದಿಸಿ ಇಂಥ ಕೃತಿಗಳನ್ನು ಇವತ್ತು ಲೋಕಾರ್ಪಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವ ಬುಕ್ ಬ್ರಹ್ಮದ ಗೆಳೆಯರಿಗೂ ಅವರಿಗೆ ಒಂದು ಅಭಿನಂದಿಸಿ, ಇಬ್ಬರು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ನಾನು ಇನ್ನು ಹೆಚ್ಚು ಮಾತಾಡೋಗತ್ತೆ ಇಲ್ಲ. ಇನ್ನು ನಮ್ಮ ಡಾಕ್ಟರ್ ವಿಕ್ರಮ್ ವಿಸಾಜಿ ಅವರು ಒಂದಷ್ಟು ಮಾತಾಡ್ತಾರೆ.
ಇಲ್ಲಿ ಬಂದಂಥ ಇನ್ನೊಂದಿಬ್ಬರು ಮೂವರ ಹೆಸರು ನಮ್ಮ ಮೂವರ ಮಾತಿನಲ್ಲಿ ಬಿಟ್ಟು ಹೋಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಚಂದ್ರಕಾಂತ್ ಕುಸ್ನೂರ್ ಅವರ ವಾಚಿಕೆ ಕೂಡ ಇದೆ, ಬಂದಿದೆ ಸರ್, ಬಂದಿದೆ. ನಿಮಗೆಲ್ಲ ಗೊತ್ತೇ ಇರುವ ಹಾಗೆ ಚಂದ್ರಕಾಂತ್ ಕುಸ್ನೂರ್ ಅವರು ಕನ್ನಡದ ಬಹಳ ವಿಶಿಷ್ಟ ಕಾದಂಬರಿಕಾರರು, ಕತೆಗಾರರು ಮತ್ತು ಕನ್ನಡಕ್ಕೆ ಹಾಯ್ಕುಗಳನ್ನು ಪರಿಚಯಿಸಿದಂಥ ಮೊದಲನೇ ಕವಿ. ಆಮೇಲೆ ಅಸಂಗತ ನಾಟಕಗಳು, ದಸ್ತಗೀರ್ ಸಾಬ್ ದಿನ್ನಿ ಅವರು ಹೇಳಿದ ಹಾಗೆ ಕನ್ನಡಕ್ಕೆ ಅಸಂಗತ ನಾಟಕಗಳ ಒಂದು ಪರಿಕಲ್ಪನೆಯನ್ನು ಕೂಡ ಅವರು ತೆಗೆದುಕೊಂಡು ಬಂದರು. ಅವರ ಒಂದು ವಾಚಿಕೆ ಕೂಡ ಇಲ್ಲಿ ಇದೆ. ಆಮೇಲೆ ಸಿದ್ದಯ್ಯ ಪುರಾಣಿಕರದಂತೂ ಸರಿನೇ ಸರಿ. ಇನ್ನೊಬ್ಬ ನಮ್ಮ ಕರ್ನಾಟಕದ ಬಹಳ ಮುಖ್ಯ ಕವಿ ಕತೆಗಾರರಾದಂಥ ಜಂಬಣ್ಣ ಅಮರ್ಚಿಂತರದು, ಜಂಬಣ್ಣ ಅಮರ್ಚಿಂತರ ವಾಚಿಕೆ ಕೂಡ ಇದರೊಳಗೆ ಇದೆ. ಅವರ ಕವಿತೆಗಳು, ಆಮೇಲೆ ಅವರ ಕಾದಂಬರಿಯ ಭಾಗ, ಅವರ ಬರಹದ ಭಾಗ, ಹೀಗಾಗಿ ಅವರ ಬರಹಗಳನ್ನು ಕೂಡ ನಾವಿಲ್ಲಿ ಇಟ್ಕೊಂಡಿದ್ದೇವೆ. ಆಮೇಲೆ ದಾಸ ಸಾಹಿತ್ಯದ ಬಗ್ಗೆ ಕೆಲಸ ಮಾಡಿದಂಥ ಸ್ವಾಮಿರಾವ್ ಕುಲಕರ್ಣಿ ಅವರ ಕುರಿತಂಥ ಒಂದು ವಾಚಿಕೆ ಕೂಡ ಇದೆ. ಹೀಗಾಗಿ ನೀವು ಇದನ್ನು ನೋಡಿದರೆ ನಿಮಗೆ ಕಲ್ಯಾಣ ಕರ್ನಾಟಕದ ನವೋದಯ, ಕಲ್ಯಾಣ ಕರ್ನಾಟಕದ ಪ್ರಗತಿಶೀಲತೆ, ಕಲ್ಯಾಣ ಕರ್ನಾಟಕದ ನವ್ಯ ಮತ್ತು ಕಲ್ಯಾಣ ಕರ್ನಾಟಕದ ದಲಿತ ಬಂಡಾಯ ಘಟ್ಟ, ಈ ಎಲ್ಲ ಘಟ್ಟಗಳು ಮತ್ತು ನವೋದಯ ಪೂರ್ವದ ಒಂದು ಏಕೀಕರಣ ಚಳುವಳಿಯ ಕೆಲವು ಚಿತ್ರಗಳು ಕೂಡ ನಿಮಗೆ ಇದರಲ್ಲಿ ಸಿಗ್ತಾ ಹೋಗ್ತವೆ. ವಿಶೇಷವಾಗಿ ಜಯದೇವಿ ತಾಯಿ ಲಿಗಾಡೆಯವರು, ಅವರು ಸೊಲ್ಲಾಪುರವನ್ನು ಕರ್ನಾಟಕದಲ್ಲಿ ಸೇರಬೇಕು ಅಂತೇಳಿ ಹೋರಾಟ ಮಾಡಿದವರು ಮತ್ತು ಕರ್ನಾಟಕದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷೆ.
ಜಯದೇವಿ ತಾಯಿ ಲಿಗಾಡೆಯವರು. ಅವರ ಆ ಕಾಲದಲ್ಲಿ ಅವರು ಕನ್ನಡವನ್ನ, ಕರ್ನಾಟಕತ್ವವನ್ನ ಪರಿಭಾವಿಸಿದಂಥ ಒಂದು ರೀತಿ ಏನಿದೆ ಅದು ಕೂಡ ಅವರ ಕವಿತೆಗಳಲ್ಲಿ, ಬರಹಗಳಲ್ಲಿ ನಮಗೆ ನೋಡಲಿಕ್ಕೆ ಇಲ್ಲಿ ಸಿಗ್ತದೆ. ಆಮೇಲೆ ಆ ಭಾಗದ ಲೇಖಕರು ಮುಖ್ಯವಾಗಿ ಈ ಜಾನಪದದಿಂದ ಹೇಗೆ ಪ್ರಭಾವಿತಗೊಂಡ್ರು ಅಂಥೇಳಿ, ಜಾನಪದ ಲೋಕವನ್ನು ಬಳಸ್ಕೊಂಡು ಚನ್ನಣ್ಣ ವಾಲಿಕಾರರು ಅನೇಕ ಕಥೆಗಳನ್ನು, ಗ್ರಾಮ ದೇವತೆಗಳ ಕುರಿತ ಅಧ್ಯಯನಗಳನ್ನು, ಅವುಗಳನ್ನೆಲ್ಲ ತಮ್ಮ ಕಾದಂಬರಿಯಲ್ಲಿ ಬರೆದ್ರು. ಆಮೇಲೆ ದೇಶಾಂಶ ಹುಡುಗಿಯವರು ಜಾನಪದದ ತ್ರಿಪದಿಯನ್ನು ಬಳಸ್ಕೊಂಡು ಅವರೊಂದು ಮಹಾಕಾವ್ಯವನ್ನ ಬರೆದ್ರು. ಹೀಗೆ ಬೇರೆ ಬೇರೆ ಲೇಖಕರು ಆ ಭಾಗದ ಜಾನಪದದ ಬೇರೆ ಬೇರೆ ಕಲಾ ಪ್ರಕಾರಗಳ ಜೊತೆ, ಸಾಹಿತ್ಯ ಪ್ರಕಾರಗಳ ಜೊತೆ ಹೇಗೆ ಸಂಬಂಧ ಇಟ್ಕೊಂಡಿದ್ದಾರೆ ಅನ್ನೋದರ ಒಂದು ಸೂಚನೆ ಕೂಡ ಇಲ್ಲಿ ಸಿಗ್ತದೆ. ಆಮೇಲೆ ಬಹಳ ಮುಖ್ಯವಾದಂಥ ಇನ್ನೊಂದು ಸಂಗತಿ ಏನು ಅಂತಂದ್ರೆ, ಆ ಭಾಗದ ಭಾಷೆ ಕನ್ನಡ, ಮರಾಠಿ, ಉರ್ದು, ಹಿಂದಿ, ಲಂಬಾಣಿ, ತೆಲುಗು ಈ ಅನೇಕ ಭಾಷಣಗಳು ಮಿಶ್ರಣಗೊಂಡಂಥ ಒಂದು ಕ್ರಮ ಏನಿದೆ ಅದ್ರ ಜೊತೆಗೆ ನಮ್ಮ ಲೇಖಕರ, ಲೇಖಕಿಯರ ಸಂಬಂಧ ಯಾವ ತರಹ ಇತ್ತು ಅನ್ನುವಂಥದ್ದು ಕೂಡ ಈ ವಾಚಿಕೆಗಳ ಮೂಲಕ ನಾವು ಅರ್ಥ ಮಾಡ್ಕೊಳ್ಬೋದು. ಒಂದು ರೀತಿ ಈ ಬಯಲಿನ ಕಲ್ಪನೆ, ಬಿಸಿಲಿನ ರೂಪಕಗಳು ಇವೆಲ್ಲ ಎಷ್ಟು ದಟ್ಟ ಪ್ರಮಾಣದಲ್ಲಿ ಬರ್ತವೆ ಅನ್ನುವಂಥದ್ದು ಕೂಡ ಸಾಕ್ಷಿ. ಹೀಗಾಗಿ ಇಂಥ ಒಂದು ಯೋಜನೆಯನ್ನು ರೂಪಿಸುವಾಗ ಈ ಪ್ರಕಾಶನದ ಒಡೆಯರಾದಂಥ, ಮಾಲೀಕರಾದಂಥ ಶ್ರೀ ಬಸವರಾಜ್ ಕೋನೆಕ್ ಅವರ ಮನಸ್ಸಿನಲ್ಲಿ ಏನೇನು ವಿಚಾರ ಇತ್ತು ಅನ್ನುವಂಥದ್ದನ್ನು ನಾವು ಕೇಳೋಣ. ಈಗ ಬಸವರಾಜ್ ಕೋನೆಕ್ ಅವರು ಈ ಯೋಜನೆ ಕುರಿತು ಕೆಲವು ಮಾತುಗಳನ್ನ ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ವರ್ಷಕ್ಕೆ 100, 125, 150 ಪುಸ್ತಕಗಳನ್ನು ಪ್ರತಿ ವರ್ಷ ನಾವು ಬಿಡುಗಡೆ ಮಾಡ್ತೇವೆ. 2002ರಲ್ಲಿ ನಮ್ಮ ಸಂಸ್ಥೆಯ ಬೆಳ್ಳಿ ಹಬ್ಬನ ಆಚರಣೆ ಮಾಡುವಾಗ ಕರ್ನಾಟಕದ ಎಲ್ಲ ಲೇಖಕಗಳಂತಲ್ಲ, ಮೊದಲು ಕಲ್ಯಾಣ ಕರ್ನಾಟಕದ ಲೇಖಕರ ಕೃತಿಗಳನ್ನು ಮಾಡೋಣ ಅಂಥೇಳಿ ನಮ್ಮ ಎಲ್ಲ ಸಲಹಾ ಸಮಿತಿಯವರು ಚರ್ಚೆ ಮಾಡಿದಾಗ ಅದು 2002ರಲ್ಲಿ 25 ಕೃತಿಗಳು ಏಕಕಾಲಿಗೆ ಒಂದು ಸುವರ್ಣ ಸಿಲ್ವರ್ ಜುಬಿಲಿ ಕಾರ್ಯಕ್ರಮಕ್ಕೆ ನಾವು 25 ಕೃತಿಗಳನ್ನು ಬಿಡುಗಡೆ ಮಾಡಿದ್ವಿ. ಅಲ್ಲಿಂದ ಪ್ರತಿ ವರ್ಷ 50, 100, 75, 90, 100, 120 ಪ್ರತಿ ವರ್ಷ ಇದೇ ಥರನೇ ನಮ್ಮ ಕಲ್ಯಾಣ ಕರ್ನಾಟಕದ. ಆಮೇಲೆ ನಮ್ಮ ಷಷ್ಠಪೂರ್ತಿ ಕಾರ್ಯಕ್ರಮದಲ್ಲಿ ಕೂಡ ಬರೀ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ಆಗಬಾರ್ದು, ಇಡೀ ಕರ್ನಾಟಕದ ಎಲ್ಲ ಲೇಖಕರನ್ನ ಪುಸ್ತಕಗಳನ್ನು ಒಳಗೊಂಡು ನಮ್ಮ ಪ್ರಕಾಶನ ಸಂಸ್ಥೆ ಬಿಡುಗಡೆ ಮಾಡಬೇಕಂತ ಒಂದು ಸಂಕಲ್ಪ ಮಾಡಿದಾಗ ಇಡೀ ರಾಜ್ಯದ ತುಂಬ ಎಲ್ಲ ಪ್ರತಿಯೊಂದು ಜಿಲ್ಲೆಗೆ ಒಂದೊಂದು ಕೃತಿ ಅಂತ ತೊಗೊಂಡು ಸುವರ್ಣ ನಮ್ಮದು ಷಷ್ಠಪೂರ್ತಿ ಕಾರ್ಯಕ್ರಮದಲ್ಲಿ 60 ಕೃತಿಗಳು ಏಕಕಾಲಕ್ಕಲ್ಲೇ ಬಿಡುಗಡೆ ಮಾಡಿದ್ವಿ. ಎಲ್ಲರೂ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಹೇಗೆ ಮಾಡ್ತಾರಂತಾರೆ ಈ ಥರ ಈಗ ಆಗಿದ್ದ ಥರ ನಾನು ಹಾಗೆ ಮಾಡಲಿಲ್ಲ. ನನ್ನ ಷಷ್ಠಪೂರ್ತಿ ಕಾರ್ಯಕ್ರಮದಲ್ಲಿ ಸುಮಂಗಲಿಯರ ತಲೆ ಮೇಲೆ ಆ ಯಾರ್ಯಾರು ಲೇಖಕ ಒಬ್ಬರು ಕೃತಿಗಳನ್ನು ತಲೆ ಮೇಲೆ ಇಟ್ಟು 60 ಸುಮಂಗಲಿಯರ ಮೇಲೆ ತಲೆ ಮೇಲೆ ಪುಸ್ತಕಗಳನ್ನು ಇಟ್ಟು ನಮ್ಮ ಸಂಸ್ಥೆಯಿಂದ ರಂಗಮಂದಿರವರೆಗೂ ಮೆರವಣಿಗೆ ಮಾಡಿ ಆ ಪುಸ್ತಕಗಳ ಬಿಡುಗಡೆ ವಿಶಿಷ್ಟ ಕರ್ನಾಟಕದಲ್ಲಿ ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮನ ನಾವು ಮಾಡಿಕೊಂಡಿವಿ ಅವತ್ತು. ಅದು ಒಂದು ಚರಿತ್ರೆಯಾಗಿ ಉಳಿತು. ಹಾಗೆ ವರ್ಷ ಕೃತಿಗಳನ್ನು ಮಾಡ್ಕೊತ ಬಂದಾಗ ಹೋದ ವರ್ಷ ನಮ್ಮ ಜೂನ್ ಜುಲೈದೊಳಗೆ ಕನ್ನಡ ಅಧ್ಯಯನ ಸಂಸ್ಥೆಗೆ ಹೋದಾಗ ಡಾಕ್ಟರ್ ಎಚ್ ಟಿ ಪೋತೆ ಅವರು ಮತ್ತು ವಿಕ್ರಮ್ ವಿಸಾಜಿ ಅವರು, ಗವಿಸಿದ್ದಪ್ಪ ಪಾಟೀಲ, ಆಮೇಲೆ ಶ್ರೀಶೈಲ್ ನಾಗರಾಳ ಇವರೆಲ್ಲರೂ ಕೂತು, ಸರ್ ನೀವು ಇಷ್ಟೆಲ್ಲ ಮಾಡ್ತಾಯಿದ್ದೀರಿ, ಈ ಭಾಗದ್ದು ವಾಚಿಕೆ ಯಾಕೆ ಮಾಡಬಾರ್ದು ಅಂತ ಒಂದು ಅವರು ಸಲಹೆ ಮುಂದಿಟ್ಟರು. ಸರ್ ಅದು ನನಗೆ ಗೊತ್ತಿಲ್ಲ, ನೀವು ಏನಾದರೂ ಹೇಳ್ರಿ, ಅದು ಹೇಗೆ ಮಾಡೋಣ ಅಂತ ಮಾಡೋಣ ಸರ್, ಬಟ್ ನೀವೆಲ್ಲರೂ ಒಕ್ಕೂಟ್ಲಿಂದ ನೀವು ಮಾಡಿ ಕೊಡೋಂಗಿದ್ದರೆ ನಾನು ಮಾಡಲಿಕ್ಕೆ ರೆಡಿ ಇದ್ದೀನಿ ಅಂತ ಅವ್ರಿಗೆ ಹೇಳಿದೆ. ಅವರು ಭಾಳ ಸಂತೋಷವಾಗಿ 25 ಕೃತಿಗಳನ್ನು ನಾವು ವಾಚಿಕೆ ತರೋಣ ಅಂತ ಒಂದು ಇದು ಹೇಳಿದ್ರು. ಆವಾಗ ಆಯ್ತು ಸರ್ ಅಂತ ಹೇಳಿದೆ. ಅದಕ್ಕೆ ಯಾರ್ಯಾರು ರಚನೆ ಮಾಡಬೇಕು, ಸಂಪಾದಕರು ಹೇಗೆ ಆಗ್ಬೇಕು ಅಂತ ಅವರೇ ರೂಪುರೇಷೆಯನ್ನು ಮಾಡಿಕೊಟ್ರು. ಅದರ ಸಂಬಂಧ ಎಲ್ಲ ನಮ್ಮ 25ರ ಬದಲಿ ಇವತ್ತಿನ ಬಿಟ್ಟಿಗೆ 23 ಕೃತಿಗಳನ್ನು ನಾವು ಬಿಡುಗಡೆ ಮಾಡಿದ್ದೀವಿ. ಮುಂದೂ ಕೂಡ ಇನ್ನೂ ಯಾರು ನಮ್ಮ ಭಾಗದ ಲೇಖಕರು ಉಳಿದಿದ್ದಾರೆ ಅವ್ರದ್ದನ್ನು ವಾಚಿಕೆ ತರಬೇಕಂತ ಒಂದು ಸಂಕಲ್ಪ ಇದೆ. ಮುಂದೂ ಕೂಡ ಈ ಬರೋ ವರ್ಷಕ್ಕೆ ಮತ್ತು ಮುಂದಿನ ವರ್ಷಕ್ಕೆ ಇದೇ ಥರ ನಾವು ನಮ್ಮ ಕಲ್ಯಾಣ ಕನ್ನಡದ ಮತ್ತು ಮುಗಿಸ್ಕೊಂಡು ಆಮೇಲೆ ಕರ್ನಾಟಕದ ಲೆವೆಲ್ದಲ್ಲಿ ನಮ್ಮ ಎಲ್ಲ ಸಾಹಿತ್ಯಗಳ ಕೃತಿಗಳನ್ನು ಮಾಡಬೇಕು ಅಂತ ಒಂದು ಹಂಬಲ ಇಟ್ಟುಕೊಂಡಿದ್ದೀನಿ. ಅದಕ್ಕೆ ತಮ್ಮದೆಲ್ಲ ಪೋತೆ ಸರ್ದು, ವಿಕ್ರಮ್ ಅವ್ರದ್ದು, ಮಲ್ಲೇಪುರಂ ಸರ್ದು ಎಲ್ಲರೂ ಸಹಕಾರದಿಂದ ಅದು ಮುಂದೆ ಮಾಡ್ತೀನಿ ಅಂತ ಹೇಳಿ ಈ ಮೂಲಕ ತಮ್ಗೆ ಎಲ್ಲರಿಗೆ ಕೇಳ್ಕೊಂಡು ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಧನ್ಯವಾದ.
23 ವಾಚಿಕೆಗಳು ಬಂದಿದ್ದಾವೆ. ಇನ್ನು ಮುಂದಿನೂ ಮತ್ತೆ 25 ವಾಚಿಕೆ, ನಾವು 25 ಪ್ಲ್ಯಾನ್ ಮಾಡಿದ್ರವರು, ಆದರೆ 23 ವಾಚಿಕೆಗಳು. ಮುಂದಿನ ಲಿಸ್ಟಲ್ಲಿ ಕಾಶಿನಾಥ್ ಅಂಬುಲ್ಗೆ ಅವ್ರದ್ದು, ಬಸವರಾಜ್ ಸಬರದವ್ರದ್ದು, ಎಚ್ ಎಸ್ ಮುಕ್ತಾಯಕ್ಕ ಅವ್ರದ್ದು, ದಸ್ತಗೀರ್ ಸಾಬ್ ದಿನ್ನಿ ಅವ್ರದ್ದು, ಹೀಗೆ ಅನೇಕ ಲೇಖಕರ ವಾಚಿಕೆಗಳ ಪಟ್ಟಿ ಕೂಡ ಅವರು ಮಾಡಿದ್ದಾರೆ. ಆಮೇಲೆ ವಾಚಿಕೆ ಯಾರ ಮೇಲೆ ಆಗಿದೆ ಅನ್ನುವಂಥದ್ದಷ್ಟೇ ಹೇಳಿದ್ವಿ, ಬಟ್ ಅದನ್ನು ಬರೆದಂಥ ಶ್ರಮ ಹಾಕಿ ಬರೆದಂಥ ಲೇಖಕರು ಕೂಡ ಇದ್ದಾರೆ, ಸಂಪಾದಕರು ಶಿವಾಜಿ ಮೇತ್ರಿಯವರು, ಭೀಮಾಶಂಕರ್ ಬಿರಾದರ್ ಅವರು, ಎಂ ಬಿ ಕಟ್ಟಿಯವರು, ಮಹಾದೇವಿ ಹೆಬ್ಬಾಳೆಯವರು, ದಸ್ತಗೀರ್ ಸಾಬ್ ದಿನ್ನಿಯವರು, ಆಮೇಲೆ ರಾಜ್ಕುಮಾರ್ ಮಾಳಿಗೆಯವರು, ಹೀಗೆ ಅನೇಕ ಜನ ಶ್ರಮವಹಿಸಿ, ಶೈಲಜಾ ಬಾಗೇವಾಡಿಯವರು, ಅವರೆಲ್ಲ ಮಾಹಿತಿಗಳನ್ನು ಸಂಗ್ರಹ ಮಾಡಿ ಅಧ್ಯಯನ ಮಾಡಿ ಅದಕ್ಕೊಂದು ಒಳ್ಳೆ ಪ್ರಸ್ತಾವನೆಯನ್ನು ಬರೆದು ಆ ಲೇಖಕರನ್ನು ಒಂದು ಕಡೆ ತರುವಂಥ ಕೆಲಸ ಮಾಡಿದ್ದಾರೆ. ಇನ್ನು ಮಹಿಳೆಯರ ವಾಚಿಕೆಗಳು ಒಂದು 4 ವಾಚಿಕೆಗಳು ಇದರಲ್ಲಿ ಬಂದಿದ್ದಾವೆ. ಅದ್ರ ಕುರಿತೇ ಪ್ರೊಫೆಸರ್ ಎಚ್ ಟಿ ಪೋತಿ ಅವರು ಒಂದೆರಡು ಮಾತು ಹೇಳ್ತಾರೆ.
ಈಗ ಎಲ್ಲರೂ ಮಾತಾಡ್ತೀವಿ. ಜಯದೇವ ಲಿಗಾಡೆ ಅವರ ಪುಸ್ತಕ ವಾಚಿಕೆ ಇದು. ಇತ್ತೀಚಿನ ಯುವ ಪೀಳಿಗೆಗೆ ಇವರನ್ನು ಓದೋರು ಭಾಳ ಕಡಿಮೆ. ಇವ್ರ ಬಗ್ಗೆನೂ ಆರಂಭದಲ್ಲಿ ಮಾಡಬೇಕು ಅಂತ ಚಿಂತನೆ ಬಂತು, ಅದನ್ನು ಮಾಡಿದ್ದೀವಿ. ಅದಾದಮೇಲೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಗೀತಾ ನಾಗಭೂಷಣ್ ಅವರು. ಗೀತಾ ನಾಗಭೂಷಣ್ ಅವರು ಕೂಡ ನಮ್ಮ ನಾಡಿನ ಬಹುದೊಡ್ಡ ಲೇಖಕರು. ಬದುಕು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡವರು. ಹಾಗೆಯೇ ಈ ಇನ್ನೊಬ್ಬರು ಶೈಲಜಾ ಉಡ್ಚಾಣ್ ಅವರು. ಶೈಲಜಾ ಉಡ್ಚಾಣ್ ಮೇಡಮ್ ಅವರು ಕೂಡ ನಮ್ಮ ಭಾಗದ ಒಳ್ಳೆಯ ಕವಿಯತ್ರಿ. ಒಂದು ವಿಶೇಷ ಅಂದರೆ ಇವರು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಒಂದು ವರ್ಷದ ಮಟ್ಟಿಗೆ ಮೇಷ್ಟ್ರಾಗಿ ಪಾಠ ಮಾಡಿರ್ತಕ್ಕಂಥವ್ರು. ಅಲ್ಲಿ ಕನ್ನಡ ಕಟ್ಟುವ ಕೆಲಸ ಮಾಡಿದಂಥ ರಾಯಚೂರು ಮೂಲದ ಮೇಡಮ್ ಅವ್ರ ಕುರಿತು ಕೂಡ ಈ ಹೊಸ ಪೀಳಿಗೆ ಅದನ್ನು ತಿಳಿಸೋ ಕೆಲಸ ಮಾಡಿ ಇತ್ತೀಚೆಗೆ ಹೊಸದಾಗಿ ಬರಿತಾ ಇರುವ ಮತ್ತು ಅಂಬೇಡ್ಕರ್ ಚಿಂತನೆ, ಗಜಲ್ಗಳನ್ನು, ಬೌದ್ಧ ಸಾಹಿತ್ಯ ಇವೆಲ್ಲ ಇಟ್ಕೊಂಡು ಕೆಲಸ ಮಾಡ್ತಿರ್ತಕ್ಕಂಥ ಜಯದೇವಿ ಗಾಯಕ್ವಾಡ್ ಅವ್ರ ಬಗ್ಗೆ ಡಾಕ್ಟರ್ ಹನುಮಂತ್ ಮೇಲ್ಕೇರಿ ಅವರು ಕೂಡ ವಾಚಿಕೆ ಮಾಡಿದ್ದಾರೆ. ಹೀಗೆ ಅನೇಕ ಪ್ರತಿಭಾವಂತ ಲೇಖಕರು, ಹಿರಿಯ ಲೇಖಕರು ನಮ್ಮ ಭಾಗದಲ್ಲಿ ಇದ್ದಾರೆ. ಅವರ ಬಹಳ ಮುಖ್ಯ ಏನಂದರೆ ಕಲ್ಯಾಣ ಕರ್ನಾಟಕದ ಲೇಖಕರ ದೌರ್ಬಲ್ಯ ಏನಂದರೆ ತಮ್ಮನ್ನು ತಾವು ಎಕ್ಸ್ಪೋಸ್ ಮಾಡ್ಕೊಳ್ಳೋದು ಬಹಳ ಕಡಿಮೆ. ಬೆಂಗಳೂರಿನವ್ರ ಥರ, ಕ್ಯಾಪಿಟಲ್ ಸಿಟಿಯವ್ರ ಥರ ನಮಗೊಂಚೂರು ಅದು ಇದು ಬರಲ್ಲ. ನಮ್ಮ ಕನಕಪ್ಪ ಈಗ ಒಂದು ಕಡೆ ಹೇಳ್ತಾ ಇದ್ರು, ನಮ್ಮ ಭಾಗದ ಲೇಖಕರೆಲ್ಲ ಕ್ಯಾಪಿಟಲ್ ಸಿಟಿ ಶಿಫ್ಟ್ ಆಗ್ತಾ ಇದ್ದಾರೆ. ಇವನ ಉದಾಹರಣೆಗೆ ಅನೇಕ ಜನ ಅಂಬಲಿಗೆ ಅಂತವರು ಬೇರೆ ಬೇರೆ ಎಲ್ಲರೂ ಕೂಡ ಬೆಂಗಳೂರಿಗೆ ಬಂದು ಶಿಫ್ಟ್ ಆಗ್ತಾ ಇದ್ದಾರೆ, ಅಲ್ಲವ್ರು ಯಾರೂ ಉಳಿತಾ ಇಲ್ಲ. ಹೀಗೆ ಮಹಿಳೆಯರನ್ನೂ ಬಿಡದೇನೆ ಈ ವಾಚಿಕೆ ಸರದಿಯೊಳಗೆ ಅಲ್ಲಿರೋ ಮಹಿಳಾ ಲೇಖಕಿಯರನ್ನು ಕೂಡ ಒಳಗೊಂಡು ಆ ಕೆಲಸ ನಾವು ಮಾಡಿದ್ದೀವಿ. ಮತ್ತು ಇದು ನಮ್ಮ ಮಕ್ಕಳ ವಿದ್ಯಾರ್ಥಿಗಳಿಗೆ, PG ವಿದ್ಯಾರ್ಥಿಗಳಿಗೆ ಅಟ್ ಎ ಟೈಮ್ ಒಂದು ಫಸ್ಟ್ ಪ್ರಿಂಟು ಮಾರಾಟ ಆಗಿದೆ ಸರ್ ಗುಲ್ಬರ್ಗದಲ್ಲಿ. ಅಲ್ಲಿ ಓದುವ MA ಏನು 300 ಜನ MA Kannada ಓದ್ತಾರೆ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಆ ಕಲ್ಯಾಣ ಭಾಗದ ಮುನ್ನ ಒಂದು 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 ಸೆಟ್ ಆಲ್ರೆಡಿ ಎಲ್ಲ ವಿದ್ಯಾರ್ಥಿಗಳು ಓದಬೇಕು ನಮ್ಮ ಭಾಗದ ಪ್ರತಿಭೆಗಳ ಬಗ್ಗೆ ಅಂಥೇಳಿ ಇದೆಲ್ಲ ತಗೊಂಡು ಓದ್ತಾ ಇದ್ದಾರೆ. ಮತ್ತು ಇದು ಹೆಚ್ಚು ಜನಪ್ರಿಯ ಆಗಿದೆ ಅಲ್ಲಿ. ಈ ನಿಟ್ಟಿನಲ್ಲಿ ಮತ್ತೆ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳಿ ಬಯಸ್ತೇನೆ.
ಈ 23 ವಾಚಿಕೆಗಳ ಕುರಿತು ಒಂದು ಸಣ್ಣ ಚರ್ಚೆ ನಾವು ಮಾಡಿದ್ವಿ. ಇಂಥ ಯೋಜನೆಯನ್ನು ಸಿದ್ಧಲಿಂಗೇಶ್ವರ ಪ್ರಕಾಶನ್ದವರು ತಮ್ಮ ಮುಂದಿನ ಯೋಜನೆಯಲ್ಲಿ ಕೂಡ ಹಮ್ಮಿಕೊಳ್ತಾರೆ ಅಂತೇಳಿ ತಿಳಿಸಿದ್ದಾರೆ. ಈ ಯೋಜನೆಗಳು ಭಾಳ ಯಶಸ್ವಿಯಾಗಿ ಬರಲಿ ಅಂತೇಳಿ ಆಶಿಸ್ತಾ ಈ ಒಂದು ಸಣ್ಣ ಚರ್ಚೆಯಲ್ಲಿ ಭಾಗವಹಿಸಿದಂಥ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಅವರಿಗೆ, ಪ್ರೊಫೆಸರ್ HT ಪೋತಿ ಅವರಿಗೆ ಮತ್ತು ಶ್ರೀ ಬಸವರಾಜ್ ಕೋನೆಕ್ ಅವರಿಗೆ ಮತ್ತು ತಮಗೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ತಿಳಿಸ್ತೇವೆ. ನಮಸ್ಕಾರ.
ಅವ್ರು ಬರ್ಲಿಕ್ಕೆ ರೆಕಾರ್ಡ್ ಇರಲಿ, ಮತ್ತೆ ನಾಳೆಗೆ ಅದು ವಿಮರ್ಶೆ ಮಾಡಿ ಮಾಡಿ.
ಇವ್ರಿಗೆ ಕೊಟ್ಟನಪ್ಪ ತಲುಪಿಸ್ತಾರೆ ನಾವು.
ಇಲ್ಲ ಮೇಡಮ್, ಅದು ಮೇಡಮ್ ಒಪ್ಪಿಸ್ತೀನಿ. ಆ ಮೇಡಮ್
ನಿಮ್ಮ ಆಫೀಸ್ಗೆ.
Book Brahma office.
ಇದು ವಿಮರ್ಶೆ ಬರಬೇಕು ಮೇಡಮ್. ಇರಲಿ,
ಬರ್ತಾರ ಹೇಳಿದ್ರೆ ಇದಾಗುತ್ತೆ.
ಅವ್ರಿಗೆ ಇಲ್ಲಿ ಸಿಗ್ತಾರ ನಮ್ಗೆ ಏನಾದ್ರು ಬರ್ತಾರ ಬರ್ತಾರ ಸಾಧ್ಯ ಆದ್ರೆ ಮೀಟ್ ಅವ್ರು ಮೊದಲಿಂದ ಪರಿಚಯ.